ಇವತ್ತಿನ ದಿವಸ ಯಾದಗೂಡ ಗ್ರಾಮದಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿನ ಎಲ್ಲ ಪಿಕೆಪಿಸಿ ಸದಸ್ಯರು ಅವರ ಒಂದು ಅಭಿವೃದ್ಧಿ ಕಾರ್ಯವನ್ನು ನೋಡಿ ಅವರ ಪರವಾಗಿ ಬಹುಮತವನ್ನು ಚಲಾಯಿಸಿದರು. ಇವತ್ತು ನಾವು ಎಲ್ಲರೂ ಸತೀಶಣ್ಣನ ಏನು ಪ್ಯಾನಲ್ ಇತ್ತು, ಅವರು ನಮ್ಮ ಯಾದಗೂಡ ಪಿಕೆಪಿಎಸ್ ಸದಸ್ಯರು ಬಹುಮತ ಇರೋದ್ರಿಂದ ಇಲ್ಲಿ ಶಾಂತಿಯುತವಾಗಿ ಠರಾವು ಪಾಸ್ ಆಗಿದೆ.
ಸರ್, ಈಗ ಅವ್ರನ್ನ ನೀವು ನಿಮ್ಮ ಮನಸ್ಸಿಂದ ಬಂದಿರೋ ಸರ್, ಏನು?
ಈಗಾಗಲೇ ಇದೆ, ನಮ್ಮ ಸತೀಶಣ್ಣ ಅವರ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿ ಸ್ವಯ ಇಚ್ಛೆಯಿಂದ ಅವರು ನಮ್ಮ ಕಡೆ ಬಂದಿದ್ದರು.
ಅವ್ರನ್ನ ನೀವೇನು?
ಇಲ್ಲ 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 ಇಲ್ಲ.
ಅವ್ರ ಸ್ವಮನಸ್ಸಿಂದ ಬಂದು
ಸ್ವ ಇಚ್ಛೆಯಿಂದ ಬಂದಿದ್ದರು.
ಒಟ್ಟು ಶಾಂತಿಯುತ.
ಶಾಂತಿಯುತವಾಗಿ ಇಲ್ಲಿ ನೋಡಿದ್ರೆ ಎಲ್ಲ ಅಭಿಮಾನಿಗಳು ಇಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೂ ಕೂಡ ಎಲ್ಲ ಶಾಂತಿಯುತವಾಗಿ ನಾವು ಇಲ್ಲಿ ಇದು ಠರಾವು ಪಾಸ್ ಮಾಡೋ ಕಾರ್ಯ ನಾವು ಮಾಡಿದ್ವಿ.
ಸರ್, ಅವ್ರು ನೀವು ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ರಿ ಅಂತ ಹೇಳಿ ಆರೋಪ.
ಇಲ್ಲ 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 ಇಲ್ಲ, ಸುಳ್ಳು ಆರೋಪ ಅದು.
ಎಲ್ಲ ಅವ್ರು ಸ್ವಮನಸ್ಸಿಂದ
ಸ್ವಮನಸ್ಸದ ಬಂದರು ಎಲ್ಲ.
ಆಯ್ತು.
Okay, thank you.